ಎಲ್ರಿಗೂ ನಮಸ್ಕಾರ. ನಾನು Doctor Aparna, fertility consultant, Garbhagudi IVF centre, Kalyan Nagar. ಇವತ್ತೊಂದು ಕಾಮನ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೀವಿ. ಎಷ್ಟೊಂದು ಜನಕ್ಕೆ ಈ ಟ್ಯೂಬಲ್ಲಿ ಸರ್ಜರಿ ಆಗಿರುತ್ತೆ ಅಥವಾ ನಮಗೆ ಫ್ಯಾಮಿಲಿ ಕಂಪ್ಲೀಟ್ ಆಗಿದೆ ಅಂತ ಟ್ಯೂಬ್ ಆಪರೇಷನ್ ಮಾಡಿಸ್ಕೊಂಡಿರ್ತಾರೆ ಮಗು ಬೇಡ ಅಂತ. ಆಮೇಲಿಂದ ಏನೋ ಒಂದು ಸಮಸ್ಯೆಗಳಿಂದ ಮಗುಗೆ ಏನೋ ಒಂದು ಸಮಸ್ಯೆ ಆಯಿತು ಅಥವಾ ಅವ್ರಿಗೇನೆ ಇನ್ನೊಂದು ಮಗು ಮಾಡ್ಕೋಬೇಕು ಅಂತ ಬಂದಾಗ ತುಂಬ ಜನಕ್ಕೆ ತಲೆಯಲ್ಲಿ ಬರುವಂಥ ಒಂದು ಕಾಮನ್ ಆಗಿ ಬರುವಂಥ ಡೌಟ್ ಏನು ಅಂತಂದರೆ, ಸಂತಾನೋತ್ಪತ್ತಿ ಶಕ್ತಿನ ಮತ್ತೆ ನಾನು ಹೇಗೆ ಮರುಗಳಿಸೋದು ಅನ್ನೋದು ತುಂಬ ಜನಕ್ಕೆ ಕಾಡುತ್ತೆ. ರೀಸೆಂಟಾಗಿ ನಾನು ನೋಡಿದ ಒಬ್ಬರು ದಂಪತಿಗಳಲ್ಲಿ ಹೆಣ್ಮಗಳಿಗೆ 36 ವರ್ಷ, ಅವ್ರ ಹಸ್ಬೆಂಡ್ಗೆ 43 ಇಯರ್ಸ್ ಆಗ್ತಾ ಇದೆ. ಸೊ ಅವ್ರು ಆಲ್ರೆಡಿ ಇಬ್ಬರು ಹೆಣ್ಮಕ್ಳು ಇದ್ದಿದ್ದ ಕಾರಣಕ್ಕೆ ಅವ್ರು ಇನ್ನೂ ಮಗು ಬೇಡ ಅಂತ ಡಿಸೈಡ್ ಮಾಡಿಕೊಂಡು ಆಪ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಸೊ ದೊಡ್ಡ ಮಗುಗೆ ನೋಡಿದಾಗ ಹತ್ತತ್ರ 12 ವರ್ಷ ಆಗ್ತಾ ಇದೆ, ಚಿಕ್ಕ ಮಗುಗೆ ಒಂದು 9 ವರ್ಷದ ವಯಸ್ಸಿರಬಹುದು. ಬಟ್ ಏನೋ ಒಂದು ಸಮಸ್ಯೆ, ಹೆಲ್ತ್ ಇಶ್ಯೂನೋ ಏನೋ ಒಂದು ಕಾರಣದಿಂದ ಅವ್ರ ಮನೇಲಿ ಏನೋ ಒಂದು ಅಚಾತುರ್ಯ ನಡೆದು ಹೋಗಿತ್ತು. ಸೊ ಹಾಗಾಗಿ ಅವ್ರಿಗೆ ಇಲ್ಲ ನಮ್ಗೆ ಇನ್ನೊಂದು ಮಗು ಬೇಕು ಅಂದರೆ ಮಗುವಲ್ಲಿ ಒಂದು ಸಮಸ್ಯೆ ಕಾರಣದ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ಅವ್ರು ಒಂದು ಮಗುನ ಕಳ್ಕೊಬೇಕಾಯ್ತು. ಸೊ ಈಗ ಅವ್ರಿಗೆ ಇಲ್ಲ ನನಗೆ ಇನ್ನೊಂದು ಮಗು ಬೇಕು ಅಂತ ಬಂದಾಗ ಆಲ್ರೆಡಿ ಅವ್ರಿಗೆ ನೋಡಿದ್ರೆ 9 ವರ್ಷದಿಂದ ಅಂದರೆ ಎರಡನೇ ಮಗು ಆದಾಗ ಟ್ಯೂಬ್ಸ್ ಎರಡೂ ಇನ್ನು ಬೇಡ ಪ್ರೆಗ್ನೆನ್ಸಿ ಅಂತ ಆಪ್ರೇಷನ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಈಗ ಹೇಗೆ ಮತ್ತೆ ಪ್ರೆಗ್ನೆನ್ಸಿನ ಪ್ಲ್ಯಾನ್ ಮಾಡೋದು? ಸೊ ಅವ್ರೇನು ಮಾಡಿದ್ದಾರೆ, ಅಲ್ಲಿಂದ ಇನ್ನೊಬ್ರ ಹತ್ರ ಕನ್ಸಲ್ಟೇಷನ್ಗೆ ಅಂತ ಹೋಗಿದ್ದಾರೆ. ಅಲ್ಲಿ ಅವ್ರಿಗೆ ಇಲ್ಲ ಮತ್ತೆ ಟ್ಯೂಬ್ ಆಪರೇಷನ್ ಮಾಡೋಣ ಅನ್ನೋ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಟ್ಯೂಬ್ ಆಪರೇಷನ್ ಅಂತ ಆದಮೇಲೆ ನಮಗೆ ಏನೇನು ಆಪ್ಷನ್ಸ್ ಇದೆ ಅಂತ ತಿಳ್ಕೊಳ್ಳೋದು ನಿಮ್ಮ ಕರ್ತವ್ಯ. ಸೊ ಈಗ ನಮ್ಗೆ ಹೇಗೆ ಒಂದು ಟ್ಯೂಬ್ ಆಪರೇಷನ್ ಆಗಿದೆ, ಮತ್ತೆ ನಾನು ಹೇಗೆ ಸಂತಾನೋತ್ಪತ್ತಿ ಶಕ್ತಿನ ಮರುಗಳಿಸ್ಬೋದು? ಒಂದು, ನಾವು ಟ್ಯೂಬ್ನ ಮತ್ತೆ ಜೋಡಿಸ್ಲಿಕ್ಕೆ ಸಾಧ್ಯತೆ ಇದೆಯಾ ಅಂತ ಒಂದು ಆಪ್ಷನ್. ಸೆಕೆಂಡ್ ಆಪ್ಷನ್ ಏನು, ಟ್ಯೂಬಿನ ಸಮಸ್ಯೆ ಇದೆ ನನಗೆ, ಸೊ ಕೃತಕ ಗರ್ಭವಾಗಿ ನಾನೇನಾದರೂ IVF treatment ಮೂಲಕ ಮಗುನ ಪಡಿಬೋದಾ? ಸೊ ಯಾವುದು ಯಾರಿಗೆ ಒಳ್ಳೆಯದು ಅನ್ನೋದನ್ನ ನೀವು ಡೀಟೇಲ್ ಆಗಿ ನಿಮ್ಮ ಡಾಕ್ಟರ್ ಹತ್ರ ಡಿಸ್ಕಷನ್ ಮಾಡಬೇಕಾಗತ್ತೆ. ಯಾವಾಗ ಹೆಣ್ಮಗುಗೆ ವಯಸ್ಸು 30ಕ್ಕಿಂತ ಕಡಿಮೆ ಇದೆ, ಟ್ಯೂಬ್ ಆಪರೇಷನ್ ಆಗಿ 1-2 ವರ್ಷ ಅಷ್ಟೇ ಆಗ್ತಾ ಇದೆ, ಸೊ ಇತ್ತೀಚೆಗಷ್ಟೇ ಟ್ಯೂಬ್ ಆಪರೇಷನ್ ಆಗಿರೋದು, ಸೊ ಮತ್ತೆ ಜೋಡಿಸಿದ್ರೆ ಅದು ಕೂಡುವಂಥ ಶಕ್ತಿ ಹೆಚ್ಚಾಗಿರುತ್ತೆ. ಅದನ್ನೇ ಟ್ಯೂಬ್ ಆಪರೇಷನ್ ಆಗಿ ನಮಗೆ 5 ವರ್ಷ, 9 ವರ್ಷ, 10 ವರ್ಷ ಆಗ್ತಾ ಇದೆ, ಅದನ್ನ ನಾನು ಮತ್ತೆ ಸೇರ್ಸಕ್ಕೆ ಹೋಗ್ತೀನಿ ಅಂತಂದರೆ ಅದು ಕೂಡುವಂಥ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಅಥವಾ ಆಲ್ರೆಡಿ ನಮಗೆ 35 ವಯಸ್ಸು ದಾಟೋಗಿದೆ, 37, 38, 39, 40 ವರ್ಷ ಆಗೋಗ್ತಾ ಇದೆ, ಈಗ ನಾನು ಟ್ಯೂಬ್ ಜೋಡಿಸಿದ್ರು ಅದು ಸಾಧ್ಯತೆ ಇದೆಯಾ ನಮಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗಲಿಕ್ಕೆ? ಸೊ ಈ ಥರದ ಎಲ್ಲ ಫ್ಯಾಕ್ಟರ್ಸ್ನ ನಾವು ಅನಲೈಸ್ ಮಾಡಿ ಅದ್ರ ಜೊತೆಗೆ ಸ್ಕ್ಯಾನ್ ಮಾಡಿ ನೋಡಿದಾಗ ಗರ್ಭಕೋಶದ ಸಮಸ್ಯೆಗಳೇನಾದರೂ ಸ್ಟಾರ್ಟ್ ಆಗಿದೆಯಾ, ಒಳಪದ್ರ ಹೇಗಿದೆ, ಅಲ್ಲೇನಾದರೂ ಸಮಸ್ಯೆಗಳಿದೆಯಾ, ಬ್ಲೀಡಿಂಗ್ ಸಮಸ್ಯೆಗಳಿದೆಯಾ, ಅಂಡಾಶಯದಲ್ಲಿ ಮೊಟ್ಟೆ ಬರೋ ಅಂಶ ಹೇಗಿದೆ, ಸೊ ಇಷ್ಟು ಗ್ಯಾಪ್ ಆಗಿದೆ, ಮೇಲ್ ಫ್ಯಾಕ್ಟರಲ್ಲಿ ಯಜಮಾನ್ರದ್ದು ವೀರ್ಯಾಣು ಸಮಸ್ಯೆಗಳೇನಾದರೂ ಇದೆಯಾ? ಸೊ ಇದನ್ನೆಲ್ಲ ನೋಡಿ ನಾವು ಸಂಕ್ಷಿಪ್ತವಾಗಿ, ಅಂತಂದರೆ ಆಸ್ ಅ ಕಲೆಕ್ಟಿವ್ಲಿ ಎಲ್ಲಾನು ನೋಡಿ ನಾವು ಒಂದು ಕನ್ಕ್ಲೂಷನ್ಗೆ ಬರಬೇಕಾಗತ್ತೆ. ಎಸ್, ನಮಗೆ fertility ನ ರೀಸ್ಟೋರ್ ಮಾಡ್ಕೋಬೋದು, ನಿಮ್ಮ ಸಂತಾನೋತ್ಪತ್ತಿ ಶಕ್ತಿನ ಮತ್ತೆ ಮರುಗಳಿಸ್ಬೋದು. ಆದರೆ ನಿಜವಾಗ್ಲೂ ಅದು ನಾವು ಅನ್ಕೊಳ್ಳೋ ರೀತಿನೇ ಆಗತ್ತಾ ಅಂತ ಕೇಳಿದ್ರೆ, ನೀವು ವಯಸ್ಸು ಚಿಕ್ಕದಿದೆ, ಆಪರೇಷನ್ ಆಗಿ ಸ್ವಲ್ಪ ಕಡಿಮೆ ಏಜೇ ಆಗಿದೆ ಅಂತಂದಾಗ ಸ್ವಲ್ಪ ಶಕ್ತಿ ಅಂತಂದರೆ ಸಕ್ಸಸ್ ರೇಟ್ಸ್ ಹೆಚ್ಚಾಗಿರುತ್ತೆ. ನಮಗೂ ವಯಸ್ಸು ಜಾಸ್ತಿ ಆಗ್ತಾ ಇದೆ, ಆಪರೇಷನ್ ಮುಂಚೆ ಟ್ಯೂಬ್ ಆಪರೇಷನ್ ಆಗೂ ತುಂಬ ವರ್ಷಗಳು ಕಳೀತಾ ಇದೆ ಅಂತ ಬಂದಾಗ IVF option better ಇರುತ್ತೆ. ಸೊ ಈ ಕಾಂಟ್ರವರ್ಸಿ ತುಂಬ ತುಂಬ ವರ್ಷಗಳಿಂದ ಇದು ನಡೀತಾನೆ ಬರ್ತಾ ಇದೆ. ಸೊ ಈಗ ನನಗೆ ಟ್ಯೂಬ್ ಆಪರೇಷನ್ ಒಂದ್ಸತಿ ಆಗಿದೆ, ನಾನು ಮತ್ತೆ ಟ್ಯೂಬ್ನ ಜೋಡಿಸ್ಕೊಂಡು ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ತೀನಿ ಅಂತಂದಾಗ ನಾನು ಯಾವುದ್ರ ಬಗ್ಗೆ ತುಂಬ ಗಮನ ಕೊಡಬೇಕು? ಸೊ ಭ್ರೂಣ ಟ್ಯೂಬಲ್ಲಿ ಆಗಿ ಮತ್ತೆ ಗರ್ಭಕೋಶಕ್ಕೆ ಹೋಗಿ ಕೂರ್ಬೇಕಾಗತ್ತೆ. ಸೊ ಈಗ ಟ್ಯೂಬ್ ಆಪರೇಷನ್ ಆಗಿದೆ, ಈಗ ನಮಗೆ ಒಂದು ಕನ್ನಡಿ ಒಡೆದೋಗಿದೆ, ನಾನು ಅದನ್ನ ಮತ್ತೆ ಕನ್ನಡಿನ ಕೂಡಿಸ್ತೀನಿ ಅಂತ ಬಂದಾಗ ಅದು ಕಂಪ್ಲೀಟ್ ಆಗಿ ಸರಿ ಹೋಗೋ ಸಾಧ್ಯತೆ ಎಷ್ಟೊಂದ್ಸತಿ ಇರೋದಿಲ್ಲ. ಸೊ ಹಾಗಾಗಿ ಟ್ಯೂಬ್ ಮತ್ತೆ ಕಂಪ್ಲೀಟ್ ಆಗಿ ಸರಿ ಹೋಗುತ್ತೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಸೊ ಒಂದು ಪ್ರೆಗ್ನೆನ್ಸಿನೇ ಸಿಗ್ತಾ ಇಲ್ಲ ಟ್ಯೂಬ್ ಆಪರೇಷನ್ ಆದ್ಮೇಲೆ ಒಂದು ವರ್ಷ ಆದ್ರೂ ಅಂತಂದ್ರೆ ತಕ್ಷಣ ಹೋಗಿ ತೋರಿಸ್ಕೋಬೇಕು. ಅಥವಾ ನಮಗೆ ಪ್ರೆಗ್ನೆನ್ಸಿ ಸಿಕ್ಕಿದಾಗ ಫಸ್ಟ್ ಹೋಗಿ ನೀವು ನೋಡ್ಕೋಬೇಕಾಗಿರೋದು ಟ್ಯೂಬಲ್ಲೇ ಅದು ಅಂಟ್ಕೊಂಡಿಲ್ವಾ, ಗರ್ಭಕೋಶಕ್ಕೆ ಕರೆಕ್ಟಾಗಿ ಬಂದಿದೆಯಾ, ಟ್ಯೂಬಲ್ಲೇ ಕೂರೋ ಅಂತ ಹೆಚ್ಚಾಗಿ ಎಕ್ಟಾಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ, ಟ್ಯೂಬಲ್ಲೇ ಕಚ್ಕೊಂಡ್ಬಿಡುತ್ತೆ ಭ್ರೂಣಗಳು. ಸೊ ಇದೆರಡು ಕಾಂಪ್ಲಿಕೇಶನ್ಸು ಜಾಸ್ತಿ ಆಗುತ್ತೆ, ಮತ್ತೆ ಡಿಫಿಕಲ್ಟಿ ಇನ್ ಪ್ರೆಗ್ನೆನ್ಸಿ ಕೂಡ ಇರುತ್ತೆ. ಅದ್ರ ಜೊತೆಗೆ ಟ್ಯೂಬಲ್ಲೇ ಮತ್ತೆ ಕೂರ್ತು ಅಂತ ಬಂದಾಗ ಅದು ತಾಯಿ ಆರೋಗ್ಯಕ್ಕೆ ಒಳ್ಳೇದಲ್ಲ. ಸೊ ಎಮರ್ಜೆನ್ಸಿ ಮೂಲಕ ನಾವು ಟ್ಯೂಬ್ನ ಮತ್ತೆ ತೆಗಿಬೇಕಾಗಿ ಬರುತ್ತೆ. ಸೊ ಈ ಎಲ್ಲ ಫ್ಯಾಕ್ಟರ್ಸ್ನು ನಿಮ್ಮ ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿ ನಿಮಗೆ ಯಾವ ಆಪ್ಷನ್ ಸೂಕ್ತ ಅನ್ನೋದನ್ನ ನೀವು ತಿಳ್ಕೊಬೇಕು. Thank you.